ಕಲಬುರಗಿಯಲ್ಲಿ ಬೆಳ್ಳಂಬೆಳಗ್ಗೆ ಫೈರಿಂಗ್ ನಡೆದಿದೆ. ಕೊಲೆ ಆರೋಪಿ ಮೇಲೆ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಕಲಬುರಗಿಯಲ್ಲಿ ಏನು ಕೊಲೆ ಆರೋಪಿಯನ್ನ ಬಂಧಿಸಲು ಹೋದಂತ ಸಂದರ್ಭದಲ್ಲಿ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಆ, ಏನು ಜನವರಿ ಹತ್ತರಂದು ಬಸ್ ಸ್ಟ್ಯಾಂಡ್ ಬಳಿ ನಡೆದ ಲಾಡ್ಜ್ ಮ್ಯಾನೇಜರ್ ಕೊಲೆ ಆರೋಪಿಯನ್ನ ಪೊಲೀಸರು ಹಿಡಿಯುವಂತ ಸಂದರ್ಭದಲ್ಲಿ ಫೈರಿಂಗ್ ಮಾಡಿದ್ದಾರೆ. ಕೊಲೆಯ ಭೀಕರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಕೂಡ. ಆರೋಪಿ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾದಂತಹ ಸಂದರ್ಭದಲ್ಲಿ ರಕ್ಷಣೆಗಾಗಿ ಫೈರಿಂಗ್ ಮಾಡಿದ್ದಾರೆ. ಇಬ್ಬರು ಪೇದೆಗಳಿಗೂ ಕೂಡ ಗಾಯ ಆಗಿದೆ. ಖಾಸಗಿ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಅಶೋಕ್ ನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಕೊಲೆ ಆರೋಪಿಯನ್ನ ಬಂಧಿಸಲು ಹೋದಂತಹ ಸಂದರ್ಭದಲ್ಲಿ ಫೈರಿಂಗ್ ಆಗಿದೆ. ಯಶಹಾಬಾದ್ ಪಟ್ಟಣದ ವಾಡಿ ಕ್ರಾಸ್ ಬಳಿ ಘಟನೆ ನಡೆದಿದೆ. ಕೊಲೆ ಆರೋಪಿ ಸಂತೋಷ್ ಸ್ವಾಮಿಗೆ ಫೈರಿಂಗ್ ಮಾಡಿದ್ದಾರೆ ಪೊಲೀಸರು. ಜನವರಿ ಹತ್ತರಂದು ಬಸ್ ಸ್ಟ್ಯಾಂಡ್ ಬಳಿ ಲಾಡ್ಜ್ ಮ್ಯಾನೇಜರ್ ಒಬ್ಬರ ಕೊಲೆ ನಡೆದಿತ್ತು. ಅದೇ ಆರೋಪಿಯನ್ನ ಸೆರೆ ಹಿಡಿಯುವಂತ ಸಂದರ್ಭದಲ್ಲಿ ಆತ ತಮ್ಮ ರಕ್ಷಣೆಗಾಗಿ ಎಷ್ಟು ಬೇಕೋ ಅಷ್ಟು ಆಟ ಆಡಿಸಿದ್ದಾನೆ ಪೊಲೀಸ್ನ. ತಕ್ಷಣವೇ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಕೊಲೆಯ ಭೀಕರ ದೃಶ್ಯ ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗೋಪಾಲ್ ಕುಲಕರ್ಣಿ. ಎಸ್ ಗೋಪಾಲ್ ಕುಲಕರ್ಣಿ, ಈಗ ಪೊಲೀಸ್ ಪೇದೆಯ ಸ್ಥಿತಿ ಹೇಗಿದೆ?
ಜನವರಿ ಹತ್ತರಂದು ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆ ಒಂದು ಭೀಕರ ಹತ್ಯೆಯಾಗಿತ್ತು. ಅಲ್ಲಿರ್ತಕ್ಕಂಥ ಒಂದು ಕಾವೇರಿ ಲಾಡ್ಜ್ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಅನ್ನೋ ಹತ್ಯೆಯಾಗಿತ್ತು. ಆ ಹತ್ಯೆಗೆ ಸಂಬಂಧಪಟ್ಟಂತೆ ಸಿಸಿಟಿವಿಯಲ್ಲಿ ಭೀಕರ ದೃಶ್ಯ ಕೂಡ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅಶೋಕನಗರ ಠಾಣೆಯಲ್ಲಿ ದಾಖಲಾದಂತಹ ಈ ಪ್ರಕರಣ ಬೆನ್ನತ್ತಿದಂತ ಪೊಲೀಸರು ಇವತ್ತು ಆರೋಪಿ ಸಂತೋಷ್ ಅವನನ್ನ ಬಂಧಿಸಿದ್ದಾರೆ. ಈ ಬಂಧನಕ್ಕೂ ಮುನ್ನ ಏನು ಬಂಧನ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆರೋಪಿ ಸಂತೋಷ್ ಶಾಬಾದ್ ಕ್ರಾಸ್ ಬಳಿ ಪೊಲೀಸರ ಮೇಲೆ ಒಂದು ಅಟ್ಯಾಕ್ ಮಾಡ್ಲಿಕ್ಕೆ ಮುಂದಾದಾಗ ಪೊಲೀಸರು ತಮ್ಮ ಆತ್ಮರಕ್ಷಣೆಗಾಗಿ ಗುಂಡನ್ನು ಹಾರಿಸಿದ್ದಾರೆ. ಈಗ ಆರೋಪಿಗೆ ಕಾಲಿಗೆ ಗುಂಡು ತಗುಲಿದ್ದು ಜಿಲ್ಲಾಸ್ಪತ್ರೆಗೆ ದಾಖಲಾಗಿದೆ. ಇನ್ನೊಂದ್ ಕಡೆ ಏನಂತ ಹೇಳಿ ಬಂಧನಕ್ಕೆ ಹೋದಂತ ಸಂದರ್ಭದಲ್ಲಿ ಹಲ್ಲೆಗೊಳಗಾದಂತ ಇಬ್ಬರು ಪೊಲೀಸ್ ಪೇದೆಗಳು ಕೂಡ ಗಾಯಗೊಂಡು ಸದ್ಯಕ್ಕೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಜಿಲ್ಲಾ ಎಸ್ ಪಿ ಶಶಿಕುಮಾರ್ ಕೂಡ ಈಗ ಆ ಪೊಲೀಸ್ ಪೇದೆಗಳ ಆರೋಗ್ಯ ವಿಚಾರಿಸಲಿಕ್ಕೆ ಮುಂದಾಗಿದ್ದಾರೆ. ದಿವ್ಯಾ.
ಓಕೆ ಗೋಪಾಲ್ ಕುಲಕರ್ಣಿ, ಧನ್ಯವಾದಗಳು ತಮ್ಮ ಮಾಹಿತಿ.